ಅವರು ಒಂದೆರಡು ಮಾತು ಹೇಳ್ತಾರೆ, ದಯವಿಟ್ಟು ತಾವೆಲ್ಲ ಶಾಂತವಾಗಿ ಕೇಳಿ.
Good morning mister Gowda. ನಾನು ಯಾವ ಥರ ಆ ಥರ ಮಾತಾಡಿಲ್ಲ, ಆದರೂ ನನ್ನ ಅನುಭವದ ಹೇಳ್ತೀನಿ. ಎಕ್ಸಾಮ್ ಇತ್ತು ಫಸ್ಟ್, ಅದಕ್ಕೆಲ್ಲ ಎಕ್ಸಾಮ್ಸ್ ಎಲ್ಲ ನಮ್ಮ ಕಾರಣ ಇದು ಓದು ಇದು ಓದು ಅಂತೆಲ್ಲ ಯಾರು ಹೇಳ್ತಿರ್ಲಿಲ್ಲ. ಇನ್ನು ಫಿಸಿಕಲ್ ಅಂತೂ ನಾನಂತೂ ನಮ್ಮ ಊರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ನಿ. ನಮ್ಮ ಜೊತೆ ಯಾರೂ ಬರ್ತಿರಲಿಲ್ಲ. ಆದರೂ ಸಣ್ಣ ಹುಡುಗರು ನನ್ನ ತಮ್ಮ ಜೊತೆ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ವಿ. ಮಾಡಬೇಕಾದ್ರೆ ನಾವು ಗುರಿ ಮುಟ್ಬೇಕಾದ್ರೆ ಹೆಂಗಾದರೂ ಮಾಡಿ ಪ್ರಯತ್ನ ಪಡಲೇಬೇಕಿತ್ತು. ನಮ್ಮ ಮನ್ಯಾಗಿಂದೆಲ್ಲ ನಮ್ಮ ಅಣ್ಣನ ಆಸೆ ನೆರವೇರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಫಿಸಿಕಲ್ ಮಾಡಿ ಎಕ್ಸಾಮು ಮತ್ತು ಫಿಸಿಕಲ್ಲು ಮೆಡಿಕಲ್ ಎಲ್ಲ ಮುಗಿಸ್ಕೊಂಡು ಇವಾಗ ಸೆಕೆಂಡ್ ಕೋರ್ಸ್ ಜಾಯ್ನಿಂಗ್ ಆಗಿದ್ದೀವಿ ನಾನು.
ಒಂದೆರಡು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು ಹೇಳ್ಬೇಕಂತ ವಿನಂತಿ ಮಾಡ್ತೀನಿ.
ಒಂದು ಇವತ್ತೊಂದು ಅಚೀವ್ಮೆಂಟ್ ದೇಶದೊಳಗೆ ಲೇಡೀಸ್ ಅಂದ್ರೆ ಹೆಂಗೆ ಇರ್ತಾರಂತಕ್ಕಂಥ ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರು. ಹೆಣ್ಮಕ್ಳಂದ್ರೆ ಪ್ರಾಚೀನ ಕಾಲದ ನೋಡ್ಕೋತ ಬರ್ತಿದ್ದೀವಿ. ಸೊ ನಾಲ್ಕು ಗೋಡೆ ಮಧ್ಯೆ ಇಟ್ಕೋತಿರೋರು. ಬಟ್ ಇವತ್ತು ದೇಶದೊಳಗೆ ಎಲ್ಲ ಅವಕಾಶಗಳು ಹೆಣ್ಮಕ್ಳು ಥರ ಇಟ್ಟಿದಾರೆ. ಸೊ ಕೆಲವೊಂದು ಜನ ಬಳಸ್ಕೊಂಡಾರ, ಕೆಲವೊಂದು ಬಳಸ್ಕೊಂಡಿಲ್ಲ. ಕರೆಕ್ಟ್. ಸೊ ಇದಕ್ಕೆಲ್ಲ ಕಾರಣ ನಮ್ಮಲ್ಲಿರ್ತಕ್ಕಂಥ ಒಂದು ನಮ್ಮ ಗಂಡು ಮಕ್ಳು ಇರ್ತಕ್ಕಂಥ ಒಂದು ಸೆನ್ಸಿಟಿವ್ ಮೈಂಡೆಡ್. ಕರೆಕ್ಟ್. ಅದನ್ನ ಹೊರಗೆ ಬಂದ ಕೇಸಿಂದ ಇವರು ಸಾಧನೆ ಮಾಡಿ ಇವತ್ತು ರೂರಲ್ ಏರಿಯಾದೊಳಗೆ, ಹಳ್ಳಿ ಏರಿಯಾದೊಳಗೆ ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡಿ ಹೆಣ್ಮಕ್ಳು ಬಿ ಎಸ್ ಎಫ್ ಆಗಿ ವರ್ಕ್ ಮಾಡೋದಂದ್ರೆ ಸಾಮಾನ್ಯ ಅಲ್ಲ. ಬಟ್ ಅದಕ್ಕೆಲ್ಲ ಕಾರಣೀಕರ್ತರು ಅವ್ರ ಬ್ರದರ್. ಬಟ್ ಅವರು ಪ್ರಯತ್ನ, ಅವ್ರ ಸಪೋರ್ಟು, ಆಮೇಲೆ ಅವ್ರ ನಿರಂತರವಾದ ಪರಿಶ್ರಮ, ಅವ್ರು ಏನು ಸಪೋರ್ಟ್ ಮಾಡ್ಯಾರಲ್ಲ ಅದನ್ನ ಪರಿಶ್ರಮ ಕನ್ವರ್ಟ್ ಮಾಡ್ಕೊಂಡಾರ. ಕರೆಕ್ಟ್. ಸೊ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಇವತ್ತು ಒಂದು ಈ ಕಡೆ ಗೋಕಾಕ್ ಭಾಗದವ್ರು ಒಂದು ಅಚೀವ್ಮೆಂಟ್ ಮಾಡ್ಯಾರ. ಇವತ್ತು ಅದು ಸಣ್ಣ ಅಚೀವ್ಮೆಂಟ್ ಇರ್ಬೋದು, ಬಟ್ ಮುಂದೊಂದು ದಿನ ಅದು ಹೆಣ್ಮಕ್ಳಿಗೆ ಒಂದು ಗ್ರೇಟ್ ಅಚೀವ್ಮೆಂಟ್ ಆಗಿ ತೋರಿಸ್ತದೆ. ಕರೆಕ್ಟ್. ನೀವೆಲ್ಲ ಗಂಡು ಮಕ್ಳು ಬಂದಿದ್ದೀರಿ. ಸೊ ನಿಮಗೆಲ್ಲ ಫ್ಯಾಮ್ಲಿ ಇಡೀ ಎಂಟೈರ್ ಇಂಡಿಯಾದೊಳಗೆ almost all more than eighty percent ಜನ ಬಡತನ ಕುಟುಂಬದಲ್ಲಿ ಇರ್ತಕ್ಕಂಥ ಜನ. ನಾವು ಶ್ರೀಮಂತರು ಭಾಳ ಜನ ಅದಾರ, ಬಟ್ ಅವರೆಲ್ಲ ಆಲ್ರೆಡಿ ಲೈಫ್ ಹೈಫೈ ಮಾಡಾಕತ್ತಾರ. ಬಟ್ ಇಲ್ಲಿ ಏನು ನಾವು ಹೋರಾಟ ಮಾಡಾಕತ್ತೀವಲ್ಲ, ಇವತ್ತು ನಿಮ್ಮ ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಟೋಟಲ್ ಡಿಫ್ರೆಂಟ್ ಇರ್ತಕ್ಕಂಥ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್. ನಿಮ್ಮ ಅಪ್ಪಾರ ಹೊಲ್ದಾಗ ಕೆಲಸ ಮಾಡ್ತಾ ಇರ್ಬೋದು, ಕಬ್ಬು ಕೆಡ್ತಾ ಇರ್ಬೋದು, ಗೌಂಡಿ ನಾನಾ ಥರದ ಕೆಲಸ ಮಾಡಾಕತ್ತಾರ. ಕರೆಕ್ಟ್. ಸೊ ನೀವು ಮಾಡ್ಬೇಕಾದಿಷ್ಟೇ ಇಲ್ಲಿವರೆಗೆ ಏನು ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ನಿಮ್ಗೆ ವಯಸ್ಸು, ಹೌದಾ? ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ವಯಸ್ಸು. ಬಟ್ ಸಾಲಿ ಕಲಿಯೋತ್ನಾಗ ಪಾಠ ಓದ್ತೀವಿ, ಸಾಧಕರ ಸಾಧನೆಗಳನ್ನ ಓದ್ತೀವಿ, ಅವರೆಲ್ಲ ಯಾವ ರೀತಿ ಆದ್ರ ಅಂತಕ್ಕಂಥದ್ದನ್ನ ನಾವು ಅನಲೈಸ್ ಮಾಡ್ಕೊಳ್ಳಲ್ಲ. ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಬಚೇಂದ್ರ ಪಾಲ್ ಆಗಿರ್ಬೋದು, ಸಾಧನೆ ಮಾಡಿದವ್ರು ಭಾಳ ಮಂದಿ ಅದಾರ. ಬಟ್ ಅವ್ರು ಯಾವ ರೀತಿ ಸಾಧನೆ ಮಾಡಿದ್ರ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಂಗಿಲ್ಲ. ಬಟ್ ನೀವು ಈಗ ಏನ್ ಪ್ಲಾಟ್ಫಾರ್ಮ್ ಬಂದಿರಲ್ಲ, ಬಟ್ ಈಗ ಆಲ್ರೆಡಿ ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿಗಳು ತಮ್ಮ ಡ್ಯೂಟಿ ಮಾಡಿಬಿಟ್ಟಾರ.
ನಿಮ್ ಸಾಲಿ ಕಲ್ಸ್ಯಾರ, ನಿಮ್ ಬಟ್ಟೆ ಕೊಟ್ಟಾರ, ನಿಮ್ಗೆ ಊಟ ಹಾಕ್ಯಾರ, ಸಾಲ್ಯಾಗ ಸಾಲಿ ಕಲ್ಸ್ಯಾರ, ಗೌರ್ಮೆಂಟ್ ಇಂದ ಅನ್ನ ಊಟ ಮಾಡ್ಯಾರಿ, ಕರೆಕ್ಟ್? ಏನೆಲ್ಲ ಆಗೈತಿ. ಈಗ ಈಗ ಮಾಡ್ಬೇಕಾದ್ರೆ ಏನು ಗೊತ್ತಾ, ನೀವು ನಿಮ್ಮ ಮನೆಗೆ ಆಸ್ತಿಯಾಗಿ ನಿಲ್ಬೇಕು. ನಿಮ್ಮ ಮನೆಗೆ ಆಸ್ತಿಯಾಗಿ ನಿಲ್ಲೋದ್ರ ಜೊತೆಗೆ ದೇಶಕ್ಕೆ ಒಂದ್ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡುವಂತ ಜವಾಬ್ದಾರಿ ನಮ್ಮ ಮ್ಯಾಲ ಅದ. ಅದನ್ನ ಮಾಡ್ಬೇಕಾಗಿರ್ತಾರ ಒಂದ್ ಇಚ್ಛಾಶಕ್ತಿ ಕೊರತೆ ಅದ. ಏನೋ ಮಾಡ್ಬೇಕಾಗ್ತಾರ ಎರಡು ಕ್ವಶನ್ ಮಾಡ್ಕೋತೀವಿ, ಇದು ನನ್ನ ಕಡೆ ಆಕತ್ತೋ ಇಲ್ಲೋ ಅಂತಕ್ಕಂಥದ್ದು ಒಂದ್ ಕಡೆ ಇದ್ರ, ಒಂದ್ ಕಡೆ ಅನಿಸ್ತದೆ ಒಂದ್ ಮನಸ್ಸ ಮಾಡ್ಬೇಕು ಅನ್ಸ್ತದೆ, ಒಂದ್ ಕಡೆ ಮನಸ್ಸು ಬೇಡ ಅನಿಸ್ತದೆ, ಡೋಲಾ ಮ್ಯಾದಾಗಿರ್ತೀವಿ. ಬಟ್ ಇವ್ರಾದ್ರೂ ನೋಡಿ ಇವತ್ತ ಒಂದ್ ಮೂರ್ ವರ್ಷ ಹಾರ್ಡ್ ಎಫರ್ಟ್ ಹಾಕಿರ್ಬೋದು, ಒಂದ್ ಸಿಗ್ತೈತೆ ಅಂತ ಗೊತ್ತಾದ ಮೇಲತ್ತ ನಿರಂತರವಾದಂತ ಪ್ರಯತ್ನ ಮಾಡಿ. ಯಾವ ಫೀಲ್ಡ್ ಹೋಗ್ತಿರ್ ಹೋಗಿ, ಒಂದು ನೀವು ಮಾಡುವಂತ ಕೆಲಸದ ಮೇಲೆ ಭಕ್ತಿ ಇರ್ಲಿ, ಓದುವಂತ ಬುಕ್ಸ್ ಮೇಲೆ ಭಕ್ತಿ ಇರ್ಲಿ. ಎಸ್ I can do, ಇದು ನನ್ನ ಕಡೆ ಆಕ್ಕತಿ. ಫಸ್ಟ್ ಬೆಳಿಗ್ಗೆ ಐದು ಗಂಟೆಗೆ ಏಳ್ಬೇಕಂತ ಡಿಸೈಡ್ ಮಾಡಿ ಅಂದ್ರೆ ನಾಲ್ಕುವರೆಗೆ ಏಳ್ಬೇಕಂತ ಡಿಸೈಡ್ ಮಾಡಿ ಏಳಲೇಬೇಕು. ಒಂದು ವಾರ ಅಥವಾ ಹದಿನೈದು ದಿವಸ ತ್ರಾಸ ಆಗ್ತೈತಿ. ರನ್ನಿಂಗ್ ಮಾಡ್ಬೇಕಾ ಮಾಡ್ಬೇಕು, ಓದುವ ಹೊತ್ನ್ಯಾಗ ಓದ್ಬೇಕು. ಎಂಜಾಯ್ಮೆಂಟ್ ಅನ್ನ ಒಂದ್ ಮೂರು ವರ್ಷ ಸೈಡ್ ತೆಗೀಡಿ, ನಿಮ್ ಲೈಫ್ ಸೆಟ್ಲ್ ಆಗೋ ಮಟ್ಟ. ಇವತ್ತ ಬೇರೆ ಬೇರೆ ದೇಶದಾಗ ಬಹಳಷ್ಟು ಮನುಷ್ಯರು ದೊಡ್ಡ ಸಾಧನೆ ಮಾಡತ್ತಾರಂದ್ರ ಅವ್ರ ಎಂಜಾಯ್ಮೆಂಟ್ ಅನ್ನ ಫಸ್ಟ್ ಸ್ಟಾರ್ಟಿಂಗ್. ಇವತ್ ನೀವು ನಾವೆಲ್ಲ ನಮ್ಮ ದೇಶದಾಗ ಏನಾದ್ರು ಸಣ್ಣಾಗಿದ್ದ ಫುಲ್ ಎಂಜಾಯ್ಮೆಂಟ್ ಮಾಡ್ತೀವಿ ಓದೋ ಟೈಮ್ನಾಗ. ಆ ನಂತರ ನೌಕರಿ ಸಿಗ್ಲಾರಕ್ ಬಡ್ಕೊಂಡ್ ಬಡ್ಕೊಂಡ ಏನೋ ಮಾಡಕ್ ಹೋಗಿ, ಏನೋ ಎಡವಾಕ್ ಹೋಗಿ, ಅಥವಾ ಏನೋ ಉದ್ಯೋಗ ಇಲ್ದ ಸಫರ್ ಆಗಿ ಕೂತ್ ಬಿಡ್ತೀವಿ. ನಮ್ ಕನಸು ಯಾವ ಫುಲ್ಫಿಲ್ ಆಗಲ್ಲ. ಇದು ಕಾರಣ ಏನು ಗೊತ್ತಾ, ಯಾವ ಟೈಮ್ ಏನ್ ಮಾಡ್ಬೇಕು ಮಾಡ್ತಾ ಇಲ್ಲ ಅಷ್ಟೇ ನಾವು ನಮ್ಮ ದೇಶದಾಗ. ಬಟ್ ಇವತ್ತು ಒಳ್ಳೆ ಪ್ಲಾಟ್ಫಾರ್ಮ್ ಅದ ರೀ. ಏನ್ Army ಸೆಲೆಕ್ಷನ್ ಹೋಗ್ಬೇಕು ಮಾಡಕ್ ಹೋಗ್ತಾ ಇದಾರಲ್ಲ ನೀವು, ನೀಟಾಗಿ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ ಸರ್ ಅದಾರೆ, ಎಕ್ಸಾಮ್ಗೆ ಯಾವ ರೀತಿ ಪ್ರಿಪರೇಷನ್ ಮಾಡ್ಬೇಕು ಅಂತ ಮಾಡ್ಕೊಳ್ಳಿ, ಆಮೇಲೆ ಫಿಸಿಕಲ್ ಯಾವ ರೀತಿ ಪ್ರಿಪರೇಷನ್ ಮಾಡ್ಬೇಕು ಮಾಡ್ಕೊಳ್ಳಿ. ಮಾತ್ರ ಒಂದ್ ಹೇಳ್ತೀನಿ, ಅರ್ಧಕ್ಕೆ ಕೈ ಬಿಡಬೇಡಿ ಯಾವುದೇ ಕೆಲಸ. ಒಂದು ಯಾವುದೇ ಒಂದು ಸದ್ಯ ಅಟ್ ಪ್ರೆಸೆಂಟ್ ಯಾವುದೇ ಒಂದು ಉದ್ಯೋಗದ ಸಕ್ಸಸ್ ಆಗ್ಬೇಕಾಗಿತ್ತಂದ್ರ ಹತ್ತತ್ರ ಒಂದರಿಂದ ಒಂದೂವರೆ ವರ್ಷ ಎಫರ್ಟ್ ಹಾಕ್ಬೇಕು ಈ ಸದ್ಯ ಸಿಚುವೇಶನ್. ಆದ್ರೆ ನೀವೇನ್ ಎಫರ್ಟ್ ಹಾಕಿರ್ತಾರಲ್ಲ ಅದು ಯಾವತ್ತೂ ಹಾಳಾಗಲ್ಲ. ಮಾತ್ರ ನಿರಂತರವಾದಂತ ಪರಿಶ್ರಮ ಹಾಕ್ಲೇಬೇಕು. ಒಂದು ಪ್ಲಾನ್ ಮಾಡ್ಕೊಳ್ಳಿ, ಎಷ್ಟು ಐದು ತಾಸು ಓದ್ಬೇಕಾ ನೀಟಾಗಿ ಓದ್ಕೊಳ್ಳಿ, ಬ್ಯಾಲೆನ್ಸ್ ಮಾಡಿ. ಫಿಸಿಕಲ್ಗೆ ಎಷ್ಟು ಬ್ಯಾಲೆನ್ಸ್ ಮಾಡ್ತಿರಲ್ಲ ಅಷ್ಟು ಎಕ್ಸಾಮ್ಗೂ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ನಿಮ್ಮ ಟೈಮನ್ನು. ಮಲ್ಕೊಳ್ಳೋದ್ನ ಮಲ್ಕೊಳ್ಳಿ, ಊಟ ಮಾಡೋದು ಊಟ ಮಾಡಿ. ಆಲೋಚನೆ ಹೆಂಗಿರ್ಬೇಕು ಅಂತ ಪಾಸಿಟಿವ್ ಆಗಿರ್ಲಿ, ನೆಗೆಟಿವ್ ಆಗಿ ಈಗ ಮೂರ್ ಮಂದಿ ಅಪಾಯಿಂಟ್ ಆಗ್ತಾರ, ಇನ್ನು ಮುಳುಗ್ ಆಗಲ್ಲ, ಏ ನನಗೆ ಮುಗಿತಂದಂಗಿಲ್ಲ, ನೆಕ್ಸ್ಟ್ ಎಫರ್ಟ್ ಐತೆ. ಅದಕ್ಕೆ ಆಗ್ಬೇಕಾದ್ರಷ್ಟೇ ನಿಮ್ಮಲ್ಲಿ ಏನ್ ಐತಿ ಸಾಮರ್ಥ್ಯ ಅಂತಕ್ಕಂಥದ್ದು ಗುರುತು ಮಾಡ್ಕೊಳ್ಳುವಂತ ತಾಕತ್ ನೀವು ಮಾಡ್ಕೋಬೇಕು. ಅದು ಹೆಚ್ಚು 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 ವಿಚಾರ ಮಾಡ್ದ ಮಾಡ್ದಾಗ ಬರುತ್ತೆ. ಸೊ ಅದಕ್ಕೆಲ್ಲ ನಿಮ್ ಟೀಚರ್ಸ್ ಗೈಡ್ ಮಾಡ್ತಿರ್ತಾರೆ, ನಿಮ್ ಸರ್ ಗೈಡ್ ಮಾಡ್ತಿರ್ತಾರೆ. ಒಂದೇನು ನಾ ಹೇಳೋದೇನಂದ್ರ, ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಒಂದು ಕ್ಷಣ ಬೆಳಗ್ಗೆ ಐದು ಗಂಟೆಗೆ ಎದ್ದು ವಿಚಾರ ಮಾಡಿ, ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡಾಕತ್ತಾರ, ನಮ್ಮ ತಮ್ಮವ ಏನ್ ಮಾಡತ್ತಾರ, ನಮ್ಮ ಅಣ್ಣವ ಏನ್ ಮಾಡತ್ತಾರ, ಅದನ್ನ ನನ್ ಆಗಬಾರ್ದು. ಅಲ್ಲಿ ದುಡ್ಡು ಖರ್ಚು ಮಾಡಿ ಅವ್ರ ದುಡ್ಡು ಕಸಿ ನಮ್ ರೊಕ್ಕ ಹಾಕಾಕತ್ತಾರ, ಅದನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅಂತ ಭಾಳ ಇಂಪಾರ್ಟೆಂಟ್.
ನಾವು ಮಾತ್ರ ಅದು ಮಾಡ್ಕೊಂಡಿದ್ದಕ್ಕೆ ಇವತ್ತು ನಾವು ಜವಾಬ್ದಾರಿ ಹೊತ್ಕೊಂಡಿದ್ದಕ್ಕೆ ಇವತ್ತು ಸರ್ ಆಗಿದ್ವಿ, ಸಿ ಆರ್ ಪಿ ಮತ್ತೊಂದಾಗಿ ಏನೇನು ಬೇಕಾದ್ರೆ ಮಾಡಾಕತ್ತೀವಿ ಉದ್ಯೋಗ. ಆದ್ರೆ ಒಂದು ಏನಂದ್ರೆ ನಮಗೆ ಮಾತ್ರ ಟೈಮನ್ನು ವೇಸ್ಟ್ ಮಾಡಕ್ಕೆ ಒಂದು ನಿಮಿಷ ಇದಿಲ್ಲ, ಮನಸ್ಸಿಲ್ಲ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಹತ್ತತ್ರ ಹದಿನೆಂಟು ತಾಸನ್ನ ಯುಟಿಲೈಸ್ ಮಾಡ್ಕೊಳ್ಳುವಂತ ನಾವು ವಿಚಾರ ಮಾಡ್ತಿರ್ತೀವಿ. ನಾವು ಡೇನ ನೆನಪಿರಂಗಿಲ್ಲ. ಇವತ್ತು ದಿವ್ಸ ಯಾವ್ದು ಗೊತ್ತಿಲ್ಲ, ಬರೀ ಡೇಟ್ ಒಂದು ನೆನಪಿರುತ್ತೆ ನನಗೆ. ಭಾಳ ಮಂದಿ ಸೂಟಿ ಇದ್ದಾಗ ಮಲ್ಕೋಬೇಕು ಮತ್ತೊಂದು ಮಾಡ್ಬೇಕಂತಿರ್ತಾರೆ. ನಿಮ್ಗೆ ಗೊತ್ತಿಲ್ಲ, ಸಾಧಕರು ಯಾರು ನಿದ್ದೆ ಮಾಡಿಲ್ಲ, ಜಾಸ್ತಿ ನಾನು ನಿದ್ದೆ ಮಾಡಿಲ್ಲ. ನೀವು ಎಷ್ಟು ನಿದ್ದೆ ಮಾಡ್ತೀರಿ, ಮಧ್ಯಾಹ್ನ ಎಷ್ಟು ತಾಸು ಮಲ್ಕೋತೀರಿ, ರಾತ್ರಿ ಎಷ್ಟು ಮಲ್ಕೋ ಅನಾಲಿಸ್ ಮಾಡ್ಕೊಳ್ಳಿ. ಯೂಟ್ಯೂಬ್ನಾಗ ಮೋಟಿವೇಶನ್ ಸ್ಪೀಚ್ ಕೇಳಿ, ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡ್ಕೊಳಕ್ ಬಿಡ್ಕೊಳಕ್ ಹೋಗ್ಬೇಡಿ. ನಾ ಹೇಳೋದು ಇಷ್ಟೇ, ಟೈಮನ್ನ ಯಾರು ಮೇಂಟೈನ್ ಮಾಡ್ತಾರಲ್ಲ ಮುಂದೊಂದಿನ ನಿಮ್ಮ ಟೈಮಿಗೆ ಗೌರವ ಕೊಡ್ತಾರೆ. ಟೈಮನ್ನು ಭಾಳಷ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ಅನ್ನೆಸೆಸರಿ ಟಿ ವಿ ನೋಡಿ ಅನ್ನ ಬೇರೆ ಬೇರೆ ವಿಚಾರ ಮಾಡಿ ಪೇಪರ್ನಾಗ ನೆಗೆಟಿವ್ ಥಾಟ್ಸ್ ಓದಕ್ಕೆ ಹೋಗ್ಬೇಡಿ. ಪ್ರಜಾವಾಣಿ ಪೇಪರ್ ಓದಿ, ಡೆಕ್ಕನ್ ಹೆರಾಲ್ಡ್ ಫೋಟೋ ಪೇಪರ್ ಓದಿ. ನೀವು ಏನು ತಿಳ್ಕೊ ಮಾಡ್ಬೇಕಂತ ಡಿಸೈಡ್ ಮಾಡಿರಲ್ಲ, ಅದಕ್ಕೆ ಸೋರ್ಸನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಸರ್ ಸಿಲೆಬಸ್ ಹೇಳಿರ್ತಾರ, ಆ ಸೋರ್ಸ್ ಮ್ಯಾಕ್ಸಿಮಮ್ ಕಲೆಕ್ಟ್ ಮಾಡಿಟ್ಕೊಳ್ಳಿ. ನಿಮ್ಗೆ ಯೂಟ್ಯೂಬ್ನ್ಯಾಗ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ. ಎಲ್ಲಾರು ಹೊರಗೆ ಅಡ್ಯಾಡಕ್ಕೆ ಹೋಗೋದು ವಾಯ್ಸ್ ರೆಕಾರ್ಡನ್ನ ಕೇಳಿಸ್ಕೊಳ್ಳಿ. ನಾವೆಲ್ಲ ಕೆ ಎಸ್ ಓದೋ ಹೊತ್ನ್ಯಾಗ ನಾನು ಓದ್ತಿದ್ದೆ ಅವಾಗ, ಡಿ ಎಡ್ ಮಾಡಿದ ನಂತರ ಬಿ ಎ ಮಾಡಿದ ನಂತರ ಕೆ ಎಸ್ ಓದೋ ಹೊತ್ನ್ಯಾಗ ನಾವು ವಾಯ್ಸ್ ರೆಕಾರ್ಡ್ ಬರ್ದಿದ್ದನ್ನ ಏನು ಓದ್ತಿದ್ನಲ್ಲ, ಒಂದ್ ತಾಸು ರೆಕಾರ್ಡ್ ಮಾಡ್ತಿದ್ದೆ. ಅದನ್ನ ವಾಕಿಂಗ್ ಮಾಡ್ಕೋತ ಹೋಗೋದ್ನ, ಸಾಲೆ ಓದ್ ನಡ್ಕೋತ ಹೋಗ್ತಾ ಕೇಳಿಸ್ಕೋತ ಹೋಗ್ತಿದ್ದೆ ಮೊಬೈಲ್ನಾಗ. ಮೊಬೈಲ್ ಐತೆ ನಿಮ್ಮ ಕಡೆ, ನಿಮ್ಮ ಎಲ್ಲ ಮೊಬೈಲ್ ಅದನ್ನ ಯೂಸ್ ಮಾಡಿ, ಅದಕ್ಕೆ ಯೂಸ್ ಮಾಡ್ಕೊಳ್ಳಿ. ವಾಯ್ಸ್ ರೆಕಾರ್ಡ್ ನಿಮ್ಮದೇ ಇರಲಿ, ಅದನ್ನ ಶೇರ್ ಮಾಡ್ಕೊಳ್ಳಿ. ನೀವು ಓದಿದ್ದನ್ನ ಶೇರ್ ಮಾಡ್ಕೊಳ್ಳಿ ಗ್ರೂಪ್ನ್ಯಾಗ. ಎಲ್ಲ ಅವಕಾಶಗಳು ಭೂಮಿ ಮೇಲೆ ಅದಾವ, ಬಟ್ ಮಾಡ್ಬೇಕಾಗಿರೋದಷ್ಟೇ, ನಾವು ಮಾಡ್ಬೇಕಷ್ಟೇ. ಅದಕ್ಕೊಂದು ಸಿಸ್ಟಮ್ ಅದೇ, ಫಾಲೋ ಅಪ್ ಮಾಡಿ. ಎಸ್, ಭಾಳ ವಿಚಾರ ಮಾತಾಡೋದೆ, ನನಗೆ ಟೈಮ್ ಇಲ್ಲ, ಬೇರೆ ಕಡೆ ಹೋಗ್ಬೇಕಾಗಿದೆ. ಸೊ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. Thank you, thank you so much. ನಿಮ್ಮ ಭವಿಷ್ಯ ಉಜ್ವಲ.
ಗೋಕಾಕ್ ಸರ್ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಇಲ್ಲಿ ತನಕ ಬಂದು ನಿಮಗೆ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮೇಡಮ್ ಅವ್ರನ್ನ ಸತ್ಕಾರ ಮಾಡಿ ನಿಮಗೆ ಸಾಧ್ಯ ಸಾಕಷ್ಟು ಇನ್ಸ್ಪಿರೇಷನ್ ಇನ್ಸ್ಪಿರೇಷನಲ್ ಥಾಟ್ಸ್ ಬಗ್ಗೆ, ವಿಚಾರಗಳ ಬಗ್ಗೆ ಇದನ್ನು ಕೊಟ್ಟಿದ್ದಾರೆ, ಉಪದೇಶ ಹೇಳಿದ್ದಾರೆ. ಅದು ಅವ್ರು ಹೇಳಿದ ಹಾಗೆಯೇ ನೀವು ಟೈಮನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ಯಾವ ಟೈಮ್ಗೆ ಏನು ಮಾಡಬೇಕು, ಎಷ್ಟು ಮಾಡಬೇಕು, ಮಲ್ಕೊಳ್ಳೋದು ಎಷ್ಟು, ಊಟಕ್ಕೆ ಎಷ್ಟು, ನಮ್ಮ ಪರಿಶ್ರಮಕ್ಕೆ ಎಷ್ಟು, ಇಂಥವಕ್ಕೆಲ್ಲ ಒಂದು ಟೈಮ್ ಟೇಬಲ್ ಹಾಕಿ ಕರೆಕ್ಟಾಗಿ ಆ ಟೈಮ್ ಟೇಬಲ್ ಫಿಟಪ್ ಆಗಿಬಿಟ್ರೆ ಅಂತಂದ್ರೆ, ಫಿಕ್ಸ್ ಆದ್ರೆ ಅಂತಂದ್ರೆ ಅದು ಆಟೋಮೆಟಿಕಲಿ ಈಸಿ ಆಗ್ತದೆ. ಎಲ್ಲರಿಗೂ ಇರೋದು ಇಪ್ಪತ್ನಾಲ್ಕು ತಾಸು.